ನಾಲ್ಕನೇ ತಾರೀಕು ಅಂದರೆ ಇವತ್ತಿನ ದಿವಸ ನಮಗೆ ಅತಿವೃಷ್ಟಿ ಹಿನ್ನೆಲೆಯಲ್ಲಿ ಸುಮಾರು ಕಡೆಗಳಲ್ಲಿ ವಿಶೇಷವಾಗಿ ನಮಗೆ ಕೋಸ್ಟಲ್ ಬೆಲ್ಟ್ ಆದಂತ ಅಂಕುಲ ಹೊನ್ನಾವರ ಮತ್ತು ಕುಮಟಾಗಳಲ್ಲಿ ಮನೆಗಳಲ್ಲಿ ನೀರು ನುಗ್ಗಿದೆ ಕುಮಟಾದಲ್ಲಿ ಅಗಿನಾಶಿನಿ ರಿವರ್ ಇರ್ಬೋದು ಅಂಕೋಲದಲ್ಲಿ ನಮಗೆ ಗಂಗಾವಳಿ ರಿವರ್ ಇರ್ಬಹುದು ಶರಾವತಿ ರಿವರ್ ಹೊನ್ನಾವರದಲ್ಲಿ ಸೊ ಮೂರು ನದಿಗಳಲ್ಲಿ ಪ್ರವಾಹದ ಒಂದು ಷಡಿತ ಹೆಚ್ಚಾಗಿದೆ ಮತ್ತೆ ಮನೆಗಳಿಗೆ ನೀರು ನುಗ್ತಾ ಇದೆ ವಿಶೇಷವಾಗಿ ನಾವು ಹೊನ್ನಾವರದಲ್ಲಿ ನಾವು ನಾಲ್ಕು ಕಡೆಗಳಲ್ಲಿ ಗಂಜಿ ಕೇಂದ್ರ ಆ ಹೊನ್ನಾವರದಲ್ಲಿ ನಾಲ್ಕು ಕಡೆಗಳಲ್ಲಿ ನಾವು ಕಾಳಜಿ ಕೇಂದ್ರಗಳನ್ನ ಐಡೆಂಟಿಫೈ ಮಾಡಿಟ್ಟಿದ್ವಿ ಓಪನ್ ಮಾಡಿದ್ವಿ ಪ್ರತಿ ಕಾಳಜಿ ಕೇಂದ್ರದಲ್ಲಿ ಕನಿಷ್ಠ ನಮಗೆ ಫಿಫ್ಟಿ ಪರ್ಸೆಂಟ್ಸ್ ಇಂದ ಒನ್ ಫಿಫ್ಟಿ ಪರ್ಸೆಂಟ್ಸ್ ವರ್ಗ ಇದ್ದಾರೆ ಐವತ್ತರಿಂದ ನೂರ ಐವತ್ತು ಜನರನ್ನು ನಾವು ಈಗಾಗ್ಲೇ ಸ್ಥಳಾಂತರ ಮಾಡಿದೀವಿ ಮತ್ತೆ ಸ್ಥಳಾಂತರಗೊಂಡಂತ ಪ್ಲೇಸ್ ಯಾವ್ದಂದ್ರೆ ಒಂದು ಗುಂಡಿ ಬೈಲ್ ಗುಂಡ್ಬಾಳಲ್ಲೇ ಮೂರು ಗುಂಡಿ ಬೈಲಲ್ಲಿ ಒಂದು ಇನ್ನು ಕುಮಟಾದಲ್ಲಿ ಕೋನಹಳ್ಳಿಯಲ್ಲಿ ಕೂಡ ಒಂದು ಗಂಜಿ ಕೇಂದ್ರ ಆಕ್ಚುಲಿ ಎರಡು ತೆಗೆದಿದ್ದು ಎರಡು ಕಾಳಜಿ ಕೇಂದ್ರ ತೆಗೆದಿದ್ವಿ ಕೋಣಳ್ಳಿನಲ್ಲಿ ಈಗ ಒಂದು ಕಾಳಜಿ ಕೇಂದ್ರ ಮಾತ್ರ ವರ್ಕ್ ಆಗ್ತಾ ಇದೆ ಯಾಕಂದ್ರೆ ಮಧ್ಯಾಹ್ನ ಜಾಸ್ತಿ ಮಳೆ ಇದ್ದಾಗ ಎರಡು ಕಾಳಜಿ ಕೇಂದ್ರ ವರ್ಕ್ ಆಗ್ತಾ ಇತ್ತು ಸಾಯಂಕಾಲ ನೀರಿನ ಪ್ರವಾಹ ಕಡಿಮೆ ಆದಾಗ ಜನ ಎಲ್ಲ ತಮ್ಮ ಕಾಳಜಿ ಕೇಂದ್ರದಿಂದ ಮನೆಗೆ ಹೋಗಿದ್ದಾರೆ ಬಟ್ ಈ ಕಾಳಜಿ ಕೇಂದ್ರಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾರ್ಯನಿರ್ವಹಿಸ್ತಾ ಇದೆ ಮತ್ತೆ ಅಲ್ಲಿ ವೈದ್ಯರ ಸೇವೆ ಕೂಡ ಅವರಿಗೆ ಸಿಗಲಿದೆ ಮೆಡಿಸಿನ್ಸ್ ಫೆಸಿಲಿಟಿ ನಾವು ಮಾಡಿದ್ವಿ ಊಟ ಹಾಸಿಗೆ ಕೂಡ ಅದಕ್ಕೆ ಕೂಡ ಅವರಿಗೆ ಹೊಸದಾಗಿ ಖರೀದಿ ಮಾಡಿ ತಂದು ಕೊಟ್ಟಿದ್ದೀವಿ ಮತ್ತೆ ಅಲ್ಲಿರುವಂತಹ ಏನು ನಮ್ಮ ವಿಲೇಜ್ ಅಕೌಂಡ್ಸ್ ಇರ್ಬೋದು ಗ್ರಾಮ ಸಹಾಯಕರು ಇರ್ಬೋದು ಅವರ ಕಾಳಜಿಯನ್ನು ತಗೊಳ್ತಾ ಇದ್ದಾರೆ ಅವರಿಗೆ ಯಾವುದೇ ರೀತಿಯಾದಂತಹ ಅಗತ್ಯ ನೆರವು ಬೇಕಾದಲ್ಲಿ ನಮ್ಮ ಕೂಡ ಅವರು ಸಂಪರ್ಕದಲ್ಲಿದ್ದಾರೆ ಅವರಿಗೆ ನಾವು ಸರಿಯಾಗಿ ಕೇರ್ ಮಾಡ್ತಾ ಇದ್ವಿ ಇನ್ನು ಮನೆ ಹಾನಿ ಕೂಡ ಸುಮಾರು ಕಡೆಗಳಲ್ಲಿ ಆಗಿದೆ ಜಿಲ್ಲೆಯಲ್ಲಿ ಒಟ್ಟು ತೊಂಬತ್ತೆರಡು ಮನೆಗಳು ಒಂದು ಹಾನಿಯಾಗಿದೆ ಅದರಲ್ಲಿ ಪೂರ್ಣ ಪ್ರಮಾಣದ ಮನೆಗಳು ಏಳಾಗಿದೆ ಆಗಿದೆ ಪಾರ್ಶಿಯಲ್ ಡ್ಯಾಮೇಜ್ ಇದೆ ಸೊ ಅದ್ರಲ್ಲಿ ಸ್ವಲ್ಪ ಡ್ಯಾಮೇಜ್ ಆಯ್ತು ಅಂತದ್ದು ಆರು ಮನೆಗಳು ಸೊ ಒಟ್ಟು ಈ ತೊಪ್ಪತ್ತೆರಡು ಮನೆಗಳಿಗೆ ಸಂಬಂಧಪಟ್ಟಂತೆ ಕೂಡ ನಾವು ಪರಿಹಾರ ಕೊಟ್ಟಿದ್ವಿ ಇನ್ನು ಅರವತ್ತೆಂಟು ಪ್ಲೇಸಸ್ಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ ಅಂತ ಪ್ರಕರಣಗಳು ಕೂಡ ನಾವು ಐಡೆಂಟಿಫೈ ಮಾಡಿ ಒಂದು ಮನೆಗೆ ಕನಿಷ್ಠ ನೀರು ನುಗ್ಗಿ ಹೊರಗೆ ಬಂದ್ರು ಕೂಡ ಅಲ್ಲಿ ಸನಿಷ್ಠ ಡ್ಯಾಮೇಜ್ ಆಗಿರ್ತದೆ ಅಂತ ಐದರಿಂದ ಹತ್ತು ಸಾವಿರ ಒಂದು ಪರಿಹಾರ ನಾವು ಕೊಡ್ತೀವಿ ಅಂದ್ರೆ ಪಾತ್ರೆ ಪಗಡೆ ಅದು ಇದು ಏನೋ ಆಯ್ತು ಅಂತ ಸೊ ಅಂತದನ್ನು ಕೂಡ ನಮ್ಮ ಸಿಬ್ಬಂದಿಗಳು ನಿಭಾಯಿಸ್ತಾ ಇದ್ದಾರೆ ಮತ್ತೆ ಎಲ್ಲಿ ಅನಿಮಲ್ ಲಾಸ್ ಆಗಿದೆ ಅಂದ್ರೆ ಪ್ರಾಣಿ ಹಾನಿ ಹಾನಿ ಜೀವಹಾನಿ ಆಗಿರ್ಬೋದು ಅದು ಕೂಡ ಒಂದೊಂದು ಪ್ಲೇಸ್ ಅಲ್ಲಿ ಆಗಿದೆ ಜಿಲ್ಲೆಯಾದ್ಯಂತ ಅದನ್ನು ಕೂಡ ನಾವು ಈಗಾಗಲೇ ಪರಿಹಾರ ಕೊಟ್ಟಿದ್ವಿ ಇನ್ನು ಈಗ ಏನು ನಮ್ಮ ರೆವಿನ್ಯೂ ತಾಲೂಕುಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ತಹಸೀಲ್ದಾರ್ ಕೇಂದ್ರ ಸ್ಥಾನದಲ್ಲಿ ಇರಬೇಕು ಯಾರಿಗೂ ರಜೆ ಇಲ್ಲ ಮತ್ತೆ ಅವರು ಅಲ್ಲೇ ಇದ್ಕೊಂಡು ಈ ಒಂದು ಪ್ರಕೃತಿ ಕೋಪವನ್ನು ಎದುರಿಸಬೇಕು ಅಂತ ಹೇಳಿದ್ವಿ ಕೆಲವು ಕಡೆ ಲ್ಯಾಂಡ್ ಸ್ಲೈಡಿಂಗ್ ಆಗ್ತಾ ಇದೆ ಬಾಸ್ಕೇರಿನಲ್ಲಿ ಅದನ್ನು ಹೊರತುಪಡಿಸು ಕೂಡ ನಾವು ಜಿಲ್ಲೆಯಾದ್ಯಂತ ಅತಿ ಸೂಕ್ಷ್ಮ ಇರುವಂತದ್ದು ಅಂದ್ರೆ ನಾಲ್ಕುನೂರ ಮೂವತ್ತೊಂಬತ್ತು ಪ್ಲೇಸ್ಗಳಲ್ಲಿ ನಾವು ಲ್ಯಾಂಡ್ ಲೈನಿಂಗ್ ವರ್ಕ್ ಮಾಡಿದ್ವಿ ಅದರಲ್ಲಿ ಕೆಲವು ಈಗ ತುರ್ತಾಗಿ ನಮ್ಗೆ ಅನುದಾನ ಬೇಕು ಅಂತ ಸರ್ಕಾರಕ್ಕೆ ಬೇಡಿಕೆ ಕೊಟ್ಟಿದ್ವಿ ಒಟ್ಟು ನಮಗೆ ಭಟ್ಕಳದಲ್ಲಿ ಕುಂಟವಾಣಿ ಸರ್ಪನ್ ಕಟ್ಟದಲ್ಲಿ ಒಂದು ಐಡೆಂಟಿಫೈ ಮಾಡಿದ್ವಿ ಕುಂಟವಾಣಿ ಸರ್ಪನ್ ಕಟ್ಟದಲ್ಲಿನೇ ಇನ್ನೊಂದು ಚೈನೀಸ್ ಅಲ್ಲಿ ಡಿಫ್ರೆಂಟ್ ಲೆಂತ್ ಅಲ್ಲಿ ಇನ್ನೊಂದು ಐಡೆಂಟಿಫೈ ಮಾಡಿದ್ವಿ ಇನ್ನು ಕಾರವಾರ ಮತ್ತೆ ಸದಾಶಿವಗಡ ಹತ್ರ ಅಣಸಿ ಘಾಟ್ ಹತ್ರ ಒಂದು ಪ್ಲೇಸ್ ಅದೇ ರೀತಿಯಾಗಿ ಅಪ್ಸರ್ಕೊಂಡ ಮುಗಡಿ ಮತ್ತೆ ಮಂಕಿ ಮಡಿ ಭಟ್ಕಳಲ್ಲಿ ನಾಲ್ಕ್ ಪ್ಲೇಸಸ್ಗೆ ಆರು ಕೋಟಿ ಎಪ್ಪತ್ತೈದು ಲಕ್ಷ ಅನುದಾನವನ್ನ ನಾವು ಕೋರಿಮಾ ಕೋರಿಕೆ ಇಟ್ಟಿದ್ದೀವಿ ಆ ಪ್ರಸ್ತಾವನೆ ಹೋಗಿದೆ ಈ ಪ್ರಸ್ತಾವನೆ ಕುರಿತಂತೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮಾತಾಡಿದ್ದಾರೆ ಸರ್ಕಾರದೊಂದಿಗೆ ಬಹುಶಃ ನಮ್ಗೆ ಇದಕ್ಕೆ ಈ ಒಂದು ಕಾಮಗಾರಿಗಳ ಅನುದಾನ ಬಿಡುಗಡೆ ಆದ್ರೆ ತಡೆಗೋಡಿಯನ್ನು ಕಟ್ಟುವಂತದ್ದು ಕೂಡ ನಾವು ತಕ್ಷಣದಲ್ಲಿ ಕೆಲಸ ಮಾಡ್ಬೇಕಾಗ್ತದೆ ಇನ್ನು ಅತಿವೃಷ್ಟಿ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜಿಗೆ ಹೋಗುವಂತ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅಂತ ಇವತ್ತು ಕೂಡ ಕುಮಟಾ ತಾಲೂಕಿನ ಕೆಲವು ಪ್ಲೇಸಸ್ಗಳಲ್ಲಿ ಮತ್ತೆ ನಾವು ಅಂಕುಲ ಮತ್ತೆ ಹೊನ್ನಾವರದಲ್ಲಿ ಕೂಡ ರಜೆ ಘೋಷಣೆ ಮಾಡಿದ್ವಿ ನಾಳೆ ದಿನಾಂಕಕ್ಕೆ ನಮ್ಗೆ ತಹಸೀಲ್ದಾರ್ ಬೇಡಿಕೆ ಅನುಸಾರ ನಾಳೆನೂ ಕೂಡ ಕುಮಟಾದಲ್ಲಿ ನಾವು ಶಾಲಾ ಕಾಲೇಜುಗಳಿಗೆ ತಾಲೂಕಿನ ಅತ್ಯಂತ ರಜೆಯನ್ನ ಘೋಷಣೆ ಮಾಡಲಾಗಿದೆ ಇನ್ನು ಹೊನ್ನಾವರದಲ್ಲಿ ನಮ್ಗೆ ರಾತ್ರಿ ಏನಾದ್ರು ಮೆಸೇಜ್ ಬಂದ್ರೆ ಅದನ್ನು ಕೂಡ ನಾಳೆ ನಾವು ಹೊನ್ನಾವರ ತಾಲೂಕಿನಲ್ಲಿ ಕೂಡ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡ್ತೀವಿ